Hello hi guys, welcome back to Sannu Munnu YouTube channel.
Hello hi guys, welcome back to Sannumunnu YouTube channel.
Guys, ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ರಿ ನಮ್ಮ ಮುಂದಿನ ವ್ಲಾಗಿಗೋಸ್ಕರ. ಅಂದರೆ ರೀಸೆಂಟಾಗಿ ಒಂದು ವ್ಲಾಗ್ನ ಬಿಟ್ಟಿದ್ವಿ. ಸೊ ನಿಮ್ಮ ಒಪಿನಿಯನ್ ಏನು ಹೇಳ್ತೀರಾ ನಮ್ಮಿಬ್ಬರ ಬಗ್ಗೆ ಅಂತ. ಸೊ ಆ ವ್ಲಾಗಲ್ಲಿ ಅದ್ರ ಬಗ್ಗೆ ನಾವು ಮಾತಾಡೋದಕ್ಕೆ ಬಂದಿದ್ದೀವಿ ಇವತ್ತು. ಏನೇನೆಲ್ಲ ಕಮೆಂಟ್ ಹಾಕಿದ್ರಿ ಅಂತ ನೀವೇ ನೋಡಿದ್ದೀರಾ. ಆಲ್ಮೋಸ್ಟ್ ಮಾಡಿರೋ ಒಂದಷ್ಟು ಕಮೆಂಟ್ಸಲ್ಲಿ ನಮಗೆ ಒಂದು ಸ್ವಲ್ಪ Comments ಎತ್ತಿಟ್ಕೊಂಡಿದ್ದೀವಿ. ಸೊ ನಿಮಗೆ ರೆಸ್ಪಾನ್ಸ್ ಮಾಡೋಣ ಅಂತ ಅವ್ರ ಹೆಸ್ರುಗಳನ್ನ ಹೇಳಿ ಇವಾಗ ರೆಸ್ಪಾನ್ಸ್ ಮಾಡ್ತೀವಿ ಅವರಿಗೆ. ನೋಡೋಣ.
ಹ್ಞೂ ತುಂಬ ಜನ ಕಮೆಂಟ್ ಮಾಡಿದ್ದಾರೆ, ಆಲ್ಮೋಸ್ಟ್ ಎಲ್ಲ ಮಾಡಿದ್ದಾರೆ.
ತುಂಬ ಹ್ಞೂ ಹೇಳಮ್ಮ.
ಏನು ಹೇಳ್ಬೇಕು ಹೇಳಿ ನೀವೇ.
ಗೈಸ್, ತುಂಬ ಜನ ಕಮೆಂಟ್ ಮಾಡಿದ್ದಾರೆ, ತುಂಬ ಕಮೆಂಟ್ ಮಾಡಿದ್ದಾರೆ. ಯಾವ್ಯಾವ ಥರ ಕಮೆಂಟ್ ಮಾಡಿದ್ದಾರೆ ನೀವೇ ನೋಡಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ಇತ್ತೀಚಿನ ವ್ಲಾಗ್ಗಳಿಗೆ ಅಷ್ಟು ವ್ಯೂಸ್ ಬರ್ತಿಲ್ಲ. ಏನಕ್ಕಂತ ಅಂದರೆ ನಾವು ಫ್ಯಾಮಿಲಿ ನೋಡೋ ಥರ ವೀಡಿಯೋ ಮಾಡ್ತಾಯಿದ್ದೀವಿ. ಒಂದು ಒಳ್ಳೆ ರೀತಿಯಲ್ಲಿ ಫ್ಯಾಮಿಲಿ, ಫ್ರೆಂಡ್ಸು ಎಲ್ಲರೂ ಕೂತ್ಕೊಂಡು ನೋಡೋ ಥರ ವ್ಲಾಗ್ನ ನಾವು ಮಾಡ್ತೀವಿ. ಮತ್ತು ನಾವು ವೀಡಿಯೋಸ್ ಕೂಡ ಅಷ್ಟೇ ಆ ಥರ ಏನು ಇವಾಗ ಲವರ್ಸು, ನಾವು ಡೀಪ್ ಲವರ್ಸು, ನಾವು ತುಂಬ ಪ್ರೀತಿಸ್ತೀವಿ, ಆ ಥರ ಎಲ್ಲ ನಾವು ವೀಡಿಯೋಸ್ ಮಾಡಲ್ಲ. ಇವಾಗ ಆ್ಯಕ್ಟರ್ಸ್ಗಳು ಯಾವ್ಯಾವ ಥರ ಮೂವಿಲಿ ಅವ್ರು ಶೂಟ್ ಮಾಡಿರ್ತಾರೆ ಅದೇ ಥರ ಕ್ಯಾಮ್ರಾ ಆ್ಯಂಗಲ್ ಇಡಿಸಿ, ಸೊ ಇದೇ ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ವೀಡಿಯೋಸ್ಗಳನ್ನ ಮಾಡ್ತಾಯಿದ್ದೀವಿ. ಮತ್ತು ಇತ್ತೀಚೆಗೆ ಪಾರ್ಟ್ ಒನ್ನಿಂದ ಪಾರ್ಟ್ ಫೋರ್ಟೀನ್ವರೆಗೂ ಕಂಟಿನ್ಯೂ ಮಾಡಿಕೊಂಡು ಒಂದು ಕಂಟೆಂಟನ್ನು ನಿಮಗೆ ತೊಗೊಂಡು ಬಂದಿದ್ದೀವಿ.
ಕಂಟಿನ್ಯೂ ಮಾಡಿದ್ದೀವಿ ಒಂದು.
ಅದರಿಂದ ನಿಮ್ಗೊಂದು ಸ್ವಲ್ಪ ಐಡಿಯಾಸ್ಗಳು ಸಿಗುತ್ತೆ ಮತ್ತು ಯಾವ್ಯಾವ ಥರ ಇರ್ತಾರೆ ಜನಗಳು ಅನ್ನೋದನ್ನ ಕೂಡ ತೋರಿಸ್ಕೊಟ್ಟಿದ್ದೀವಿ. ಮತ್ತು ಯಾರನ್ನ ನಂಬಬೇಕು, ಇನ್ನೋಸೆಂಟ್ ಗರ್ಲ್ ಸನ್ನು ಅದರಲ್ಲಿ ಆ್ಯಕ್ಟ್ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ, ಸಖತ್ತಾಗಿ ಬಂದಿದೆ ಮತ್ತು ಚೆನ್ನಾಗಿ ರೆಸ್ಪಾನ್ಸ್ ಕೂಡ ಬರ್ತಿದೆ.
ನೀವು ಕೂಡ ಅಷ್ಟೇ ಚೆನ್ನಾಗಿ ಮಾಡಿದ್ದೀರಾ, ಸಖತ್ತಾಗಿ ಮಾಡಿದ್ದೀರಾ.
ಹಾಂ ಗೈಸ್, ತುಂಬ ಎಫರ್ಟ್ ಹಾಕಿದ್ದೀವಿ ಆ ವೀಡಿಯೋಸು ಮಾಡೋದಕ್ಕೆ ಮತ್ತು ಕಂಟೆಂಟ್ ಮಾಡೋದಕ್ಕೆ. ಚೆನ್ನಾಗಿತ್ತು, ಚೆನ್ನಾಗಿ ಬಂದಿದೆ ವೀಡಿಯೋಸು. ಇತ್ತೀಚೆಗೆ ಇವ್ರ ಅಕ್ಕನೂ ಕೂಡ ಅದರಲ್ಲಿ ಆ್ಯಕ್ಟ್ ಮಾಡಿದ್ದಾರೆ, ನೀವೇ ನೋಡ್ತಿರ್ಬೋದು. ನೋಡಿಲ್ಲ ಅಂದರೆ ಈಗಲೇ ಹೋಗಿ ಆ ಶಾರ್ಟ್ಸ್ ವೀಡಿಯೋನ ನೋಡಿ.
ಹಾಂ,
ಪಾರ್ಟ್ ಒನ್ನಿಂದ ಫೋರ್ಟೀನ್ವರೆಗೂ ತೊಗೊಂಡೋಗಿದ್ದೀವಿ. ಈ ವ್ಲಾಗ್, ಹೋಸಲಿ ವ್ಲಾಗ್ ಏನು ಮಾಡಿದ್ವಿ, ನಿಮ್ಮ ಒಪಿನಿಯನ್ ಕೇಳಿದ್ವಿ ಏನದ್ರ ಬಗ್ಗೆ ಅಂತ ಅಂದರೆ, ಇವಾಗ ನಾವಿಬ್ಬರು ಲವರ್ಸ್ ಆಗಿದ್ದರೆ ನಿಮ್ಗೆ ಇಷ್ಟನಾ, ಇಲ್ಲ ಇದು ಫ್ರೆಂಡ್ಸ್ ಆಗಿದ್ದರೆ ಇಷ್ಟನಾ, ನಾವು ರಿಲೇಟಿವ್ಸ್ ಹೆಂಗಿದ್ರು ರಿಲೇಟಿವ್ ಆಗಿದ್ದರೆ ಇಷ್ಟನಾ ಅಂತ ಕೇಳಿದ್ವಿ.
ಫ್ರೆಂಡ್ಸ್ ಆದರೆ ಇಷ್ಟ.
ನಿಮ್ಮ ಒಪಿನಿಯನ್ ತಿಳಿಸಿ ಅಂತ ಹೇಳಿದ್ವಿ. ಅಂದರೆ ನೀವು ಹೇಳಿದ್ದನ್ನೇ ನಾವು ಹಾಕ್ತೀವಿ ಅಂತ ಅಲ್ಲ, ನಿಮ್ಮ ಒಪಿನಿಯನ್ ಹೇಗೆ
ನಿಮ್ಮ ಮನಸ್ಸಲ್ಲಿ ಯಾವ ಥರ ಇದೆ ಸೊ ಅದನ್ನು ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು.
ಯಾವ ಥರ ಇದ್ದರೆ ಇಷ್ಟ ಅನ್ನೋದನ್ನ ಶೇರ್ ಮಾಡ್ಕೊಳ್ಳಿ ಅಂತ ಹೇಳಿದ್ವಿ.
ಹಾಂ ಹಾಂ
ಸೊ ಅದಕ್ಕೆ ಇವಾಗ ಏನಂತ ಅಂದರೆ ಎಷ್ಟೋ ಜನ ಕೇಳಿದ್ರಿ, ನೀವಿಬ್ಬರು ರಿಲೇಟಿವ್ಸಾ, ನಮ್ಗೆ ಅದ್ರ ಬಗ್ಗೆ ಕನ್ಫರ್ಮೇಷನ್ ಸಿಕ್ಕಿಲ್ಲ ನಮಗೆ, ನೀವು ಯಾವ ಥರ ರಿಲೇಟಿವ್ಸು, ನನಗೆ ತುಳು ಬರೋಲ್ಲ, ಇವ್ರಿಗೆ ತುಳು ಬರುತ್ತೆ ಅನ್ನೋದನ್ನೆಲ್ಲ ಕಮೆಂಟ್ ಮಾಡಿದ್ರಿ. ಸೊ ಅದು ಏನಂತ ಅಂದರೆ ಇವ್ರ ರಿಲೇಟಿವ್ಸ್, ನಾವಿಬ್ಬರು ರಿಲೇಟಿವ್ಸ್ ಅನ್ನೋದೇ ಒಂದು ವ್ಲಾಗ್ ಮಾಡಿದ್ವಿ ಓಲ್ಡ್ ವ್ಲಾಗಲ್ಲಿ. ಸೊ ಸಣ್ಣಗೆ ಸ್ವಲ್ಪ ಹುಷಾರಿಲ್ಲ, ನಮ್ಮ ಅಮ್ಮನಿಗೂ ಕೂಡ ಹುಷಾರಿಲ್ಲ, ಅಂದರೆ ತುಂಬ
ನನಗೆ ಎಷ್ಟು ಡೇಸ್ ಆಯಿತು? ಆಲ್ಮೋಸ್ಟ್ ಫೈವ್ ಸಿಕ್ಸ್ ಡೇಸ್ ಆಯಿತು.
ತುಂಬ ಹುಷಾರಿಲ್ಲ ಗಾಯ್ಸ್. ಅದಕ್ಕೆ ನಾವು ವ್ಲಾಗ್ ಸ್ವಲ್ಪ ಕಮ್ಮಿ ಮಾಡಿದ್ದೀವಿ. ಪಾರ್ಟು ಆಲ್ರೆಡಿ ಶೂಟ್ ಮಾಡಿದ್ವಿ. ಸೊ ಅದಕ್ಕೋಸ್ಕರ ಶಾರ್ಟ್ಸ್ಗಳಲ್ಲಿ ಆ್ಯಕ್ಟಿವ್ ಆಗಿರಬೇಕು ಯೂಟ್ಯೂಬಲ್ಲಿ ಅಂತ ಬಿಡ್ತಾ ಇದ್ದೀವಿ ಅಷ್ಟೇ. ನನ್ನ ಸ್ವಂತ ದೊಡ್ಡ ಅಕ್ಕ ಇದ್ದಾರಲ್ವಾ, ಅವರ ಹಸ್ಬೆಂಡು ಮಂಗಳೂರವರು, ಅವರು ತುಳು, ಓಕೆನಾ. ನಮ್ಮ ಅಕ್ಕ ಗೌಡಾಸು, ನಮ್ಮ ಭಾವ ಶೆಟ್ಟೀಸು. ಸೊ ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಆಗಿರೋದು. ಬಟ್ ಅವರು ಅದರಿಂದ ನಮ್ಮ ಅಕ್ಕನೂ ತುಳು ಕಲ್ತಿದ್ದಾರೆ, ನಮ್ಮ ಅಕ್ಕನಿಗೆ ತುಳು ಬರುತ್ತೆ. ಸೊ ಅವರ ರಿಲೇಟಿವ್, ನಮ್ಮ ಭಾವ ಇದ್ದಾರಲ್ಲ, ಅವರ ರಿಲೇಟಿವ್ ಅಲ್ವಾ ಅಮ್ಮ, ಅವರ ರಿಲೇಟಿವ್ ಆಗಬೇಕು ಸನ್ನು.
ಹ್ಞೂ
ಸೊ ಇದನ್ನು ಎಲ್ಲರೂ ಕೇಳ್ತಾ ಇದ್ರಿ. ಸೊ ಅದಕ್ಕೋಸ್ಕರ ನಾನು ನಿಮಗೆ ಲೈವ್ ಆಗಿ ಬಂದು ಹೇಳ್ತಾ ಇದ್ದೀನಿ. ಸೊ
ಆಲ್ಮೋಸ್ಟ್ ನನ್ನ ಇಂಟ್ರೊಡಕ್ಷನ್ ಅಲ್ವಾ, ಇಂಟರ್ವ್ಯೂ ಥರ ಮಾಡಿದ್ರಲ್ವಾ ಇಂಟ್ರೊಡಕ್ಷನ್ ವಿಡಿಯೋ.
ಹಾಂ, ಸ್ಟಾರ್ಟಿಂಗ್ ಇಂಟ್ರೊಡಕ್ಷನ್ ವೀಡಿಯೋದಲ್ಲಿ ಅದರ ನೆಕ್ಸ್ಟ್ ವೀಡಿಯೋನೇ ಹಾಕಿದ್ದೀನಿ.
ಹಾಂ, ಅದರಲ್ಲೂ ಹೇಳಿದ್ರಿ ಇದ್ರ ಬಗ್ಗೆ.
ಅದರ ರಿಲೇಟಿವ್ ಅಂತ ಗೊತ್ತಿರಲಿಲ್ಲ, ಇಂಟ್ರೊಡಕ್ಷನ್ ವೀಡಿಯೋದಲ್ಲಿ ರಿಲೇಟಿವ್ ಅಂತ ಗೊತ್ತಿರಲಿಲ್ಲ.
ಹೇಳಿಲ್ಲಲ್ವಾ?
ಅದಾದಮೇಲೆ ನಾವಿಬ್ಬರು ರಿಲೇಟಿವ್ಸಾ ಅಂತ ಒಂದು ವೀಡಿಯೋ ಮಾಡಿದ್ದೀವಿ.
ಹಾಂ, ಅದರಲ್ಲಿ
ನಮಗೆ ವಿಡಿಯೋ ಮಾಡಿದ ಮೇಲೆ ಗೊತ್ತಾಗಿದ್ದು ನಮ್ಮ ರಿಲೇಟಿವ್ಸ್ ಕಾಲ್ ಬಂದಾಗ. ಸೊ ನಾವು ಫ್ಯಾಮಿಲಿ ರಿಲೇಟಿವ್ ಆಗಬೇಕು, ದೂರದ ಸಂಬಂಧಿ ಆಗಬೇಕು ಅಂತ ನಮಗೆ ಗೊತ್ತಾಗಿದ್ದು. ಅದಕ್ಕಿಂತ ಮುಂಚೆನೇ ನಾವು ಪರಿಚಯ ಆಗಿದ್ವಿ ಅಷ್ಟೆ.
ನಮಗೆ ನಮಗೇನೆ ಗೊತ್ತಿರಲಿಲ್ಲ ನಾವು ರಿಲೇಟಿವ್ಸ್ ಅಂತ. ಅದಕ್ಕಿಂತ ಮುಂಚೆನೇ ನಾವೇ ಪರಿಚಯ ಆಗಿದ್ವಿ.
ಹ್ಞೂ ಗೈಸ್, ಎಷ್ಟೊಂದು ಜನ ಕಮೆಂಟ್ ಮಾಡಿದ್ದೀರಾ, ತುಂಬ ಕಮೆಂಟ್ ಮಾಡಿದ್ದೀರಾ. ನನಗಂತೂ ಇಡೀ ವ್ಲಾಗಲ್ಲಿ, ನಮ್ಮ ವ್ಲಾಗ್ಗಳಲ್ಲಿ ಜಾಸ್ತಿ ಕಮೆಂಟ್ಸು, ಅಷ್ಟು ಲೈಕ್ಸಿಗೆ ಅಷ್ಟು ಕಮೆಂಟ್ಸ್ನ ನಾವು ಫಸ್ಟ್ ಟೈಮ್ ನೋಡಿದ್ದು ಅಲ್ವಾ ಸನ್ನು?
ನಿಜ, ಎಷ್ಟೋ Comments ಬಂದಿದೆ ಗೈಸ್, ನಾವು ಎಕ್ಸ್ ಎಕ್ಸ್
ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅಷ್ಟು Comments ಬಂದಿದೆ. So ninety nine point nine percent life partner ಆಗಿ ಅಂತಲೇ Comments ಮಾಡಿದ್ದೀರಾ. ಆ್ಯಂಡ್ ಇನ್ನು ಮಿಕ್ಕಿರೋ zero point zero one percent ಅಷ್ಟು ಇಬ್ಬರು ಒಬ್ಬರ ಏನೋ ಅದೇ ಫ್ರೆಂಡ್ಸ್ ಆಗಿರಿ, ಬೆಸ್ಟ್ ಫ್ರೆಂಡ್ಸ್ ಆಗಿರಿ ಅಂತ ಕಳಿಸಿದ್ದಾರೆ ಅಷ್ಟೇ. ಹ್ಞೂ
ತುಂಬಾ ಖುಷಿ ಆಯಿತು ಗೈಸ್, ಎಷ್ಟು ಜನ ಕಮೆಂಟ್ ಮಾಡಿದಾರಲ್ಲ, ಅದನ್ನೆಲ್ಲ ನೋಡಿ ನಮಗೆ ಇಷ್ಟೊಂದು ಜನ ರೆಸ್ಪಾನ್ಸ್ ಮಾಡಿದ್ದಾರೆ
ರೆಸ್ಪಾನ್ಸ್, ಹಾಂ, ಅದಕ್ಕೆ ಖುಷಿ ಆಯಿತು.
ಅಂತ ಖುಷಿ ಆಯಿತು. ಏನಕ್ಕಂದರೆ ನಾವು ಎಷ್ಟೊಂದು ದಿನ ಆಗಿದ್ದು ಕರೆಕ್ಟಾಗಿ ಯೂಸ್ ಮಾಡ್ತಿಲ್ಲ ಯೂಟ್ಯೂಬ್ನ, ಅಂದರೆ ಅದಕ್ಕೋಸ್ಕರ ಅಂತ ಟೈಮ್ ಕೊಟ್ಟು ವೀಡಿಯೋಸ್ ಮಾಡೋಕ್ಕೆ ನಮಗೆ ಟೈಮ್ ಸಿಕ್ಕಿಲ್ಲ, ಇಷ್ಟು ದಿನ ಸಿಕ್ಕಿರಲಿಲ್ಲ. ಇವ್ರಿಗೆ ಹುಷಾರಿರಲಿಲ್ಲ, ಅಮ್ಮನಿಗೆ ಹುಷಾರಿರಲಿಲ್ಲ. ಸೊ ಅದಕ್ಕೋಸ್ಕರ ಇವಾಗ ನೀವು ಮಾಡಿರೋ ಕಮೆಂಟ್ನ ಲೇಟಾಗಿ ರಿಪ್ಲೈ ಮಾಡ್ತಾಯಿದ್ದೀವಿ, ಬೇಜಾರು ಮಾಡ್ಕೊಳ್ಬೇಡಿ. ಬನ್ನಿ, ಯಾರ್ಯಾರು ಯಾವ್ಯಾವ ಥರ ಕಮೆಂಟ್ ಮಾಡಿದ್ದಾರೆ ಅನ್ನೋದನ್ನ ಓದೋಣ.
ಅಂದರೆ ಆಲ್ಮೋಸ್ಟ್ ತುಂಬ ಜನ ಕಮೆಂಟ್ ಮಾಡಿದ್ದೀರಲ್ವಾ, ಸೊ ಅದರಲ್ಲಿ ಕೆಲವು ಕಮೆಂಟ್ಸ್ನ ನಾವು ಇವಾಗ ಇಲ್ಲಿ ತೆಗೆದಿಟ್ಕೊಂಡಿದ್ದೀವಿ. ಸೊ ಅದನ್ನು ಹ್ಞೂ
ಅಂದರೆ ಇನ್ನೂ ಒಂದಷ್ಟು ಜನದ್ದು ಇಟ್ಕೊಂಡಿಲ್ಲ ಗೈಸ್, ಅಂದರೆ ಬೇಜಾರು ಮಾಡ್ಕೊಬೇಡಿ. ನಿಮಗೂ ಕೂಡ thanks ಹೇಳ್ತಾ ಈ ಪ್ರತಿಯೊಂದನ್ನು ರೀಡ್ ಮಾಡಿದ್ದೀವಿ ಗೈಸ್.
ಬಟ್ ಎಲ್ಲ ರೀಡ್ ಮಾಡಿದ್ದೀವಿ ತಾನೇ.
ತುಂಬಾ ಖುಷಿ ಆಯಿತು, ತುಂಬ ಸಖತ್ತಾಗಿತ್ತು. ನೀವು ಕೇಳಿರೋದೆಲ್ಲ ಏನೇನೋ ಕೇಳಿದ್ದೀರಾ, ಮತ್ತು ಒಬ್ಬೊಬ್ಬರು ಮೀನಿಂಗ್ಫುಲ್ಲಾಗಿ ಮಾತಾಡಿದ್ದೀರಾ, ತುಂಬಾ ಇಷ್ಟ ಆಯಿತು. ಬನ್ನಿ ಓದೋಣ.
ಹ್ಞೂ ಅದೇ ಕೆಲವು ಲಾಂಗ್ ಲಾಂಗ್ ಕಮೆಂಟ್ ಯಾರು ಮಾಡಿದ್ದಾರೆ ಅವರಿಗೆ ರೆಸ್ಪಾನ್ಸ್ ಮಾಡ್ತೀವಿ ಅಲ್ವಾ.
ಹಾಂ, ತುಂಬ ಜಾಸ್ತಿ ಕಮೆಂಟ್ ಮಾಡಿದ್ದಾರೆ ಗೈಸ್, ನಮಗೆ ಅಂತ ಟೈಮ್ ಕೊಟ್ಟು ಅಷ್ಟೊಂದು ಕಮೆಂಟ್ ಮಾಡಿದಾರಲ್ಲ, ಸೊ ಅವ್ರಿಗೋಸ್ಕರ ಟೈಮ್ ಕೊಟ್ಟು ಇದನ್ನು ಈ ವ್ಲಾಗ್ನ ಮಾಡಿದ್ದು.
ಹ್ಞೂ
ನೋಡಿ ನೋಡೋಣ ಇವಾಗ ಯಾವ ಥರ ಮಾಡಿದ್ದಾರೆ ಅಂತ ನೋಡೋಣ.
ಫಸ್ಟ್ ಕಮೆಂಟು ಸುಷ್ಮಿತಾ ರೈ ಅವರು, Sushmita Rai twenty eighty two ಅಂತ ಇದೆ, ಅವರು ಕಮೆಂಟ್ ಮಾಡಿದ್ದಾರೆ, ನೀವು ಹೇಗಿದ್ದರೂ super, as a life partner ಆಗಿ ಚೂಸ್ ಮಾಡಬೇಕು ಅಂದರೆ ಅವ್ರನ್ನ ತುಂಬ ಅರ್ಥ ಮಾಡ್ಕೊಂಡಿರಬೇಕು, ನಿಮ್ಮಿಬ್ಬರಿಗೂ ಬೆಟರ್ ಅಂಡರ್ಸ್ಟ್ಯಾಂಡಿಂಗ್ ಇದ್ದರೆ ಲೈಫ್ ಪಾರ್ಟ್ನರ್ ಆಗಿ good pair, lots of love ಅಂತ.
ಗೈಸ್ ನೋಡಿ ಎಷ್ಟು ಬ್ರಿಲಿಯಂಟಾಗಿ ಕಮೆಂಟ್ ಹಾಕಿದ್ದಾರೆ ಮತ್ತು ನಮಗೆ ಒಂದು ಇದು ಇದು ಕೊಟ್ಟಿದ್ದಾರೆ ನೋಡಿ, ನಿಮ್ಮ ಒಪಿನಿಯನ್ ಯಾವ ಥರ ಇತ್ತು ಅಂತಂದರೆ, ಫಸ್ಟು ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳ್ಳಿ, ಆಮೇಲೆ ಇಬ್ಬರು ಅಂಡರ್ಸ್ಟ್ಯಾಂಡಿಂಗ್ ಇದ್ದರೆ ಮದುವೆ ಆಗಿ ಅಂತ ಎಷ್ಟು ನೀಟಾಗಿ ಹೇಳಿದ್ದಾರೆ. ಈ ಥರ ಒಪಿನಿಯನ್ ಹೇಳ್ತಿದ್ರಲ್ಲ, ಸಖತ್ತು ಖುಷಿ ಆಗುತ್ತೆ ಗೈಸ್. ಅದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅವ್ರು ನೋಡಿ ಎಷ್ಟು ಥಿಂಕ್ ಮಾಡಿ ಹೇಳಿದ್ದಾರೆ, ನಮಗೂ ಖುಷಿ ಆಯಿತು ಆ ಥರ ಹೇಳಿದಲ್ವ ಅಮ್ಮ? ಹೌದು ಗೈಸ್, ಅದು ನಿಜ. ಇಬ್ಬರಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇದ್ದರೆ ಮಾತ್ರ ಮ್ಯಾರೇಜ್ ಆಗಬೇಕು ಅಂತ ಇದೆ. ಖುಷಿ ಆಯಿತು ಈ ಕಮೆಂಟ್ನ ಕೇಳಿ. ನೆಕ್ಸ್ಟ್ ನೋಡೋಣ.
ನೆಕ್ಸ್ಟು ಪ್ರಿಯಾಂಕಾ ಅವರು, Priyanka eight double two five ಅಂತ ಇರೋರು, ನಿಮ್ಮ ವೀಡಿಯೋಸ್ನ ಬರೋದನ್ನೇ ಏನಿದು
ಬರೋದನ್ನೇ ಕಾಯ್ತಾ ಇರ್ತೀನಿ ಅಂದರೆ ನಾವು ಅಪ್ಲೋಡ್ ಮಾಡೋದನ್ನೇ ಕಾಯ್ತಾ ಇರ್ತಾರಂತೆ ಗೈಸ್.
ಓ ಬರೋದನ್ನೇ ಓಕೆ ನಿಮ್ಮ ವೀಡಿಯೋಸ್ನ ಬರೋದನ್ನೇ ಕಾಯ್ತಾ ಇರ್ತೀವಿ, ನೀವು ತುಂಬ ಚೆನ್ನಾಗಿ ಮಾಡ್ತೀರಾ, ನಿಮ್ಮ ನೀವು ಮದುವೆ ಆಗಿಬಿಡಿ, ಅದೇ ನನಗೆ ನಾನು ಹಸ್ಬೆಂಡ್ ತುಂಬ ಇಷ್ಟ, love you both.
ಹಸ್ಬೆಂಡ್ಗೂ ತುಂಬ ಇಷ್ಟ. Love you both guys. ನೋಡಿ ಗೈಸ್, ಒಂದು ಫ್ಯಾಮಿಲಿ ಅಂದರೆ ಅವರು ಹಸ್ಬೆಂಡ್ ವೈಫು, ಅವರು ಕೂಡ ನಮ್ಮ ವ್ಲಾಗ್ನ ನೋಡಿ ನಮಗೆ ಹಾರೈಸ್ತಾ ಇದ್ದಾರೆ, ನೀವಿಬ್ಬರು ಮದುವೆ ಆಗಿ ಲೈಫ್ ಪಾರ್ಟ್ನರ್ ಆಗಿ ಅಂತ.
ಹ್ಞೂ
ಸೊ ಅದನ್ನು ಕೂಡ ತೊಗೊಂಡಿದ್ದೀವಿ ನೋಡಿ. ಒಂದು ಫ್ಯಾಮಿಲಿ ನೋಡ್ತಿದೆ ಅಂತ ನಮಗೂ ಖುಷಿ ಆಗುತ್ತೆ. ಅವರೆಲ್ಲ ನಮ್ಮನ್ನ ನೋಡ್ತಿದ್ದಾರೆ, ನಮಗೆ ನಮ್ಮಿಂದ ಅವ್ರಿಗೂ ಖುಷಿ ಆಗ್ತಿದೆ, ಅವ್ರು ಮಾಡೋ ಕಮೆಂಟ್ಸಿಂದ ನಮಗೂ ಖುಷಿ ಆಗ್ತಿದೆ ಅಂತ ತುಂಬ ಖುಷಿ ಆಗ್ತಿದೆ ಅಲ್ಲಮ್ಮ?
ಹ್ಞೂ ನಿಜ.
ಹ್ಞೂ, ಚೆನ್ನಾಗಿ ಮಾಡಿದ್ದಾರೆ comment.
Thank you thank you so much. ಯಾರವ್ರ ಹೆಸರು? ಪ್ರಿಯಾಂಕಾ ಅವರು. Thank you so much. So next Rashmi N Rashmi N ಅಂತ ಅವರು, I want to see you guys as a life partner because the way both of you care so much and we are likes your pair, stay forever with together ಅಂತ ಕಳಿಸಿದ್ದಾರೆ.
ಹ್ಞೂ,
ಸೊ ಇಲ್ಲಿ thank you so much first of all ಈ ಥರ ಕಮೆಂಟ್ ಮಾಡಿದ್ದಕ್ಕೆ.
ಅವ್ರ ನೇಮ್ ಹೇಳಿ ಹೇಳಿ.
ಲೈಕ್ ರಶ್ಮಿ ಅವರೇ, ರಶ್ಮಿ ಅನ್ನವರೇ, thank you so much ಈ ಥರ ಕಮೆಂಟ್ ಮಾಡಿದ್ದಕ್ಕೆ. ಸೊ ಇದರಲ್ಲಿ ಏನಂದರೆ ಇವರು ನನ್ನನ್ನು ತುಂಬ ಕೇರ್ ಮಾಡ್ತಾರೆ, ನಾನು ಅಷ್ಟೇ ಇವ್ರನ್ನ ಅಷ್ಟೇ ಕೇರ್ ಮಾಡ್ತೀನಿ. ಬಟ್ ನಾವು ವೀಡಿಯೋಸಲ್ಲಿ ಏನಂತೇಳಿ ವೀಡಿಯೋಸಲ್ಲಿ ತೋರಿಸ್ಕೊಳ್ಳೋದಕ್ಕಿಂತ ನಮ್ಮ ರಿಯಲ್ ಲೈಫಲ್ಲೇ ಆ ಥರ ಕೇರ್ ಮಾಡ್ಕೋತೀವಿ ನಾವು, ವೀಡಿಯೋದಲ್ಲಿ ಮಾತ್ರ ಕೇರ್ ಮಾಡ್ಕೋತೀವಿ ಅಂತ ಅಲ್ಲ.
ಹಾಂ ಗೈಸ್, ಯಾವ ಥರ ಹೇಳ್ತಿದ್ದಾರೆ ಅಂತ ಅಂದರೆ ಅವರು ಇವಾಗ ನಾವು ವೀಡಿಯೋಸ್ ಮುಂದೆ ಮಾತ್ರ ನಾವಿಬ್ಬರು ಈ ಥರ ಕೇರ್ ಮಾಡಿ ಮಾತಾಡ್ತೀವಿ, ಹೋಗಿ ಬನ್ನಿ ಅಂತ ಮಾತಾಡ್ತೀವಿ ಅಂತ ನೀವು ಅಂದ್ಕೊಬೇಡಿ.
ಹಾಂ
ನಾವು ರಿಯಲ್ ಲೈಫಲ್ಲೂ ಕೂಡ ಹೋಗಿ ಬನ್ನಿ ಅಂತ ಮಾತಾಡ್ತೀವಿ. ಏನಕ್ಕಂತ ಅಂದರೆ ಒಬ್ಬರ ಮೇಲೆ ಒಬ್ಬರು ರೆಸ್ಪೆಕ್ಟ್ ಕೊಟ್ಟರೆ ಅವರಿಗೆ ಬೆಲೆ ಯಾವತ್ತೂ ಕಮ್ಮಿ ಆಗಲ್ಲ, ಮನಸ್ಸಿಂದನೂ ಕೂಡ ಕಮ್ಮಿ ಆಗಲ್ಲ, ಮತ್ತು ಎದುರುಗಡೆ ಮಾತಾಡೋ ವೇಯಲ್ಲೂ ಕೂಡ ಅವರು ಕೊಡೋ ಬೆಲೆ ಕಮ್ಮಿ ಆಗಲ್ಲ. ಸೊ ಅದಕ್ಕೋಸ್ಕರ ಯಾವತ್ತಿದ್ರೂ ನೀವು ಯಾರನ್ನ ಇಷ್ಟಪಡ್ತಿದ್ದೀರಾ ಅವ್ರನ್ನ ರೆಸ್ಪೆಕ್ಟ್ ಕೊಟ್ಟೆ ಮಾತಾಡಿಸಿ, ತುಂಬ ಚೆನ್ನಾಗಿರುತ್ತೆ ನಿಮ್ಮ ಲೈಫು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಅದೇ ನಮ್ಮಿಬ್ರಿಗೂ, ನಾವಿಬ್ಬರು ಯಾವಾಗ ಅಂದರೆ ಜಗಳ ಆಗಬಾರ್ದು, ಈ ಥರ ಒಂದು ರೆಸ್ಪೆಕ್ಟ್ ಕೊಟ್ಟರೆ ಆವಾಗ ಜಗಳ ಅನ್ನೋದು ಬರೋಲ್ಲ ಗೈಸ್. ಸೊ ಅದಕ್ಕೋಸ್ಕರ ಜಾಸ್ತಿ ನಾನು ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತೀನಿ, ಯಾಕಂದರೆ ಜಗಳ ಕಮ್ಮಿ ಬರಬೇಕು. ಜಗಳ ಬರುತ್ತೆ, ಹಂಗಂತ ಕಮ್ಮಿ ಬರಲಿ ಅಂತ ಅಷ್ಟೇ. ಆಲ್ಮೋಸ್ಟ್ ಎಲ್ಲರ ಮನೆ ದೋಸೆ ತೂತೆ ಅಲ್ವಾ ಗೈಸ್, ಜಗಳ ಅನ್ನೋದು ಎಲ್ಲರ ಹತ್ರ ಇರುತ್ತೆ, ಅಂದರೆ ಸಣ್ಣ ಪುಟ್ಟದ್ದು ಬರುತ್ತೆ ಹೋಗುತ್ತೆ. ಸೊ ಜಾಸ್ತಿ ಕಮ್ಮಿ ಮಾಡಬೇಕು, ಅದನ್ನು ಕೂಡ ಕಮ್ಮಿ ಮಾಡಬೇಕು ಅಂತ ಅಂದರೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿ ಯಾವತ್ತಿದ್ರೂ. ಹುಡುಗಿ ಆಗಲಿ ಹುಡುಗ ಆಗಲಿ, ಇಲ್ಲ ಹುಡುಗರಾಗಲಿ ಚಿಕ್ಕವರಾಗಲಿ ದೊಡ್ಡವರಾಗಲಿ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿ, ಆವಾಗ ಅನ್ಯೋನ್ಯವಾಗಿ ಇರ್ಬೋದು.
ಹ್ಞೂ ಹೌದು.
ಎಷ್ಟು ದಿನ. ಹ್ಞೂ
ನೆಕ್ಸ್ಟ್ ನೀವೇ ಓದಿದ್ದು ಮಂಜು ಅಂತ ಇದೆ ಅಲ್ವಾ?
Hi I'm Manju G. Guys, ಯಾರೋ ಮಂಜು ಅನ್ನೋರೇ ಕಮೆಂಟ್ ಮಾಡಿದ್ದಾರೆ. ನಾನು ತುಂಬ ವರ್ಷಗಳಿಂದ ಮಂಜುಗೌಡ ವ್ಲಾಗ್ಸ್ ರೀಲ್ಸ್ ನೋಡ್ತಿದ್ದೀನಿ. ಮುನ್ನು ತುಂಬ ಒಳ್ಳೆಯವರು, ಹಾಗೆ ಸಣ್ಣು ಕೂಡ ತುಂಬ ಒಳ್ಳೆಯ ಹುಡುಗಿ. ನಿಮ್ಮಿಬ್ಬರು ಜೋಡಿ ಸೂಪರಾಗಿದೆ. ನೀವು ಲೈಫ್ ಪಾರ್ಟ್ನರ್ ಆಗಿ ಜೀವನದಲ್ಲಿ ಎಲ್ಲ ಒಳ್ಳೆಯದಾಗಲಿ ಅಂತ ಕಳಿಸಿದ್ದಾರೆ. Thank you so much, ನಮಗೆ ಒಳ್ಳೇದು ಬಯಸಿದ್ದೀರಾ.
Thank you.
Thank you so much, ನಮಗೆ ಒಳ್ಳೇದಾಗಲಿ ಅಂತ ಬಯಸ್ತಾ ಇದ್ದೀರಾ ಮಂಜು ಅವರೇ. ಹುಡುಗಿನ ಹುಡುಗನ ಅನ್ನೋದು ನನಗೆ ಗೊತ್ತಿಲ್ಲ, ಇಲ್ಲಿ ಗೊತ್ತಾಗಲ್ಲ ಅಲ್ವಾ ಪ್ರೊಫೈಲಲ್ಲಿ ಮಂಜು ಅಂತ ಆಗಿರೋದು. ಒಂದೊಂದ್ಸಲಿ ಮಂಜುಳಾ ಅನ್ನೋರು ಹುಡುಗಿ ಹೆಸರು ಇರುತ್ತೆ, ಮಂಜು ಅನ್ನೋ ಹುಡುಗಿರ ಹೆಸರು ಇರುತ್ತೆ, ಮಂಜುನಾಥ್ ಅಂತ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಹುಡುಗಿನ ಹುಡುಗನೋ ಗೊತ್ತಿಲ್ಲ. Thank you so much, ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ. ನಮ್ಮಿಬ್ಬರು ಜೋಡಿ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೀರಾ. ಹಿಂಗೆ ಇರಲಿ ನಿಮ್ಮ ಆಶೀರ್ವಾದ ಯಾವಾಗ್ಲೂ, ನಮಗೆ ಸಪೋರ್ಟ್ ಸಪೋರ್ಟಿವ್ ಆಗಿರಿ, ಓಕೆನಾ? ನೆಕ್ಸ್ಟು ಗೈಸ್, ಅನಿತಾ ತಲವಾರ್ ಅನ್ನೋರು ಯೂಟ್ಯೂಬ್ ಚಾನಲ್ ಇದೆ ಅವ್ರದ್ದು ಕೂಡ, ಅನಿತಾ ತಲವಾರ್ ಅನ್ನೋರು ಏನಂತ ಕಳಿಸಿದ್ದಾರೆ ಅಂದರೆ, ಸಾನ್ವಿ ಸನ್ನು ಮಂಜು ಮುನ್ನು ಅಂತ ಬ್ರಾಕೆಟಲ್ಲಿ ಹಾಕಿ ಅವರೇ ಅಂತ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ಸಿದ್ದಾರೆ.
ಅವರೇ.
ಲೈಫ್ ಪಾರ್ಟ್ನರ್ ಆದರೆ ನಿಮ್ಮ ನೆಕ್ಸ್ಟ್ ವೀಡಿಯೋ ನೋಡ್ತೀನಿ, ಇಲ್ಲ ಅಂದರೆ ಇದೇ ಲಾಸ್ಟ್ ಅಂತ ಹೇಳಿದೆ. ವಾರ್ನಿಂಗ್ ಮಾಡಿಬಿಟ್ಟಿದ್ದಾರೆ ನಮಗೇನೆ. ನಮಗೆ ಸೀರಿಯಸ್ ಆಗಿ ಹೇಳಿದಾರೋ ಇಲ್ಲ ಕಾಮಿಡಿ ಕಾಮಿಡಿಯಾಗಿ ಹೇಳಿದಾರೋ, ಇಲ್ಲಿ ಕಾಮಿಡಿ ಎಮೋಜಲ್ಲಿ ಮಾತ್ರ ಕಳಿಸಿದ್ದಾರೆ ಕಾಮಿಡಿ ಕಾಮಿಡಿಯಾಗಿ. ಇದೇ ಲಾಸ್ಟು, ನಾನು ಇನ್ಮೇಲೆ ವೀಡಿಯೋ ನೋಡಲ್ಲ ಅಂತ ವಾರ್ನ್ ಮಾಡ್ತಿದ್ದಾರೆ.
ನೆಕ್ಸ್ಟ್ ಕಂಟಿನ್ಯೂಷನ್ ಏನೋ ಇದೆ ಅಲ್ವಾ?
ಹಾಂ, please mention it and next video ಒಳಗೆ ಈ ಕಮೆಂಟ್ ಹೇಳಿ ಅಂತ ಹಾಕಿದ್ದಾರೆ ಅವರೇ.
please mention ಒಳಗೆ
ಸೊ ಅವ್ರು ಹೇಳಿದಾರಲ್ಲ, ಸೊ ಅದಕ್ಕೋಸ್ಕರ ತೊಗೊಂಡಿದ್ದೀವಿ. ಆ್ಯಂಡ್ ಲಾಸ್ಟ್ಲಿ
ಇದು ನಂಗೆ ಅನಿಸಿದ್ದು, ಬಟ್ ನಿಮ್ಮಿಬ್ಬರಿಗೆ ಏನು ಅನಿಸ್ತೋ ಆ ರಿಲೇಷನ್ ಒಳಗೆ ಇರಿ, ಒಳ್ಳೆಯದಾಗಲಿ.
ಗೈಸ್, ಅದೇ ನಮ್ಮಿಬ್ಬರು ಫೀಲಿಂಗ್ಸ್ ಏನಿದೆ ಅದ್ರ ಮೇಲೇ ಇರಿ, ನಾವು ಹೇಳೋದ್ರಿಂದ ನೀವು ಇದಾಗಬೇಡಿ ಅಂತ ಹೇಳ್ತಿದ್ದಾರೆ. ನಾನು ಜಸ್ಟ್ ಕೇಳಿದ್ದು ನಿಮ್ಮ ಹತ್ರ ಒಪಿನಿಯನ್, ನಿಮ್ಮ ಒಪಿನಿಯನ್ ಏನು ಬರುತ್ತೆ ಅಂತ. ಸೊ ಅಷ್ಟೇ. ಇವಾಗ ನೀವು ಹೇಳೋದ್ರಿಂದ ನಾವು ಮದುವೆ ಆಗ್ತೀವಿ, ಫ್ರೆಂಡ್ಸ್ ಆಗ್ತೀವಿ ಅಂತ ನಾವೆಲ್ಲ ನಿಮ್ಮಿಂದ ಏನು ಹೇಳ್ತೀರಾ ಅದಕ್ಕೋಸ್ಕರ ನಾವು ವೆಯ್ಟ್ ಮಾಡ್ತಾ ಇದ್ವಿ ಅಷ್ಟೇ.
ಹ್ಞೂ
ತಿಳ್ಕೊಳ್ಳೋಣ ನಿಮ್ಮಿಂದ ಅಂತ. ಇವಾಗ ನೋಡಿ, ನಿಮ್ಮ ಕಮೆಂಟ್ಗಳಿಗೆ ನಾವು ಎಷ್ಟೊಂದು ಸರಿ ರಿಪ್ಲೈ ಮಾಡಿಲ್ಲ, ಸೊ ಅದಕ್ಕೋಸ್ಕರ ರಿಪ್ಲೈ ಮಾಡೋಣ ನಿಮ್ಮ ಒಪಿನಿಯನ್ ತಿಳ್ಕೊಂಡು ಅನ್ನೋದಕ್ಕೋಸ್ಕರ ನಿಮ್ಮ ಮುಂದೆ ಬಂದು ಮಾತಾಡ್ತಾ ಇದ್ದೀವಿ.
ಹ್ಞೂ
ಬನ್ನಿ ನೆಕ್ಸ್ಟ್ ಕಮೆಂಟ್ ನೋಡೋಣ. ಸಾಹಿತ್ಯ ಅನ್ನೋರು, ಅಣ್ಣ ಹೀಗೆ ಎಲ್ಲ ರೀಲ್ಸ್ ಮಾಡಿಕೊಂಡು ಇದ್ದು ಮತ್ತೆ ನೀವು ದೂರ ಆದರೆ ನಿಮಗೂ ಪ್ರಾಬ್ಲಮ್ಮು ಮತ್ತು ಅಕ್ಕಗೂ ಪ್ರಾಬ್ಲಮ್ಮು ಮುಂದಕ್ಕೆ. ಸೊ ಯೋಚನೆ ಮಾಡಿ ಮುಂದೆ ನೀವು ದೂರ ಆದರೆ ಬ್ಯಾಡ್ ಬ್ಯಾಡ್ ಆಗಿ ನೇಮ್ ಬರುತ್ತೆ ಅಣ್ಣ. ಸೊ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ ಪ್ಲೀಸ್. ಮುಂದೆ ಏನಾದರೂ ಫ್ಯೂಚರಲ್ಲಿ ನಿಮಗೆ ಆದ ಪಾರ್ಟ್ನರ್ಸ್ ಬಂದರೂ ಆಗಲೂ ಬ್ಯಾಡ್ ಆಗಿ ಇರುತ್ತೆ ಅಣ್ಣ. ಹೀಗೆಲ್ಲ ಇದ್ದು ಮತ್ತೆ ದೂರ ಆದರೆ ಸಣ್ಣ ಅಕ್ಕ ಬೇರೆ ಹುಡುಗಿ ಪಾಪ, ಸಣ್ಣ ಅಕ್ಕ ಬೇರೆ ಹುಡುಗಿ ಪಾಪ ಅವರು, ಅವ್ರ ಬಗ್ಗೆನೂ ಯೋಚನೆ ಮಾಡಿ ಅಂತ ಹಾಕಿದ್ದಾರೆ. ಅಂದರೆ ಇವ್ರು ಏನು ಹೇಳ್ತಿದ್ದಾರೆ ಅಂತ ಅಂದರೆ, ಅವ್ರು ನಮ್ಗೆ ಒಳ್ಳೇದಾಗಲಿ ಅಂತಲೇ ಹೇಳ್ತಾ ಇದ್ದಾರೆ ಗೈಸ್. ಅಂದರೆ ನಿಮ್ಮಿಬ್ಬರಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇದ್ದರೆ ಯೋಚನೆ ಮಾಡಿ ನಿರ್ಧಾರ ತೊಗೊಳ್ಳಿ ಅಂತಲೇ ಇವರು ಕೂಡ ಹೇಳ್ತಾ ಇದ್ದಾರೆ. ಮತ್ತು ಒಂದು ಹುಡುಗಿ ಲೈಫ್ ಅಲ್ವಾ, ಸೊ ಅದಕ್ಕೋಸ್ಕರ ಅವ್ರು ಆ ಥರ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ವ್ಲಾಗಲ್ಲಿ ಸಣ್ಣ ಹುಡುಗ ಹೇಗಿರಬೇಕು ಅನ್ನೋದನ್ನ ಮಾಡಬೇಕು, ನಮ್ಮ ಹುಡುಗಿ ಹೆಂಗಿರಬೇಕು ಅಂತ ಮಾಡ್ಬೇಕಂತ ನೋಡಿ ಗೈಸ್.
ಇಲ್ಲ, ನಿಮ್ಮ ಹುಡುಗಿ ಹೆಂಗಿರ್ಬೇಕು ಫಸ್ಟ್ ನೀವು ಅದನ್ನು ಹೇಳಿ.
ಅಂದರೆ ನಮ್ಮ ಹುಡುಗಿಗೆ ಏನೇನು ಕ್ವಾಲಿಟೀಸ್ ಇರಬೇಕು ಅಂತ ನೆಕ್ಸ್ಟ್ ವ್ಲಾಗಲ್ಲಿ ನಾನು ತಿಳಿಸ್ತೀನಿ.
ಹಾಂ, ಆಮೇಲೆ ನಾನು
ಸಣ್ಣ ನೆಕ್ಸ್ಟ್ ವ್ಲಾಗಲ್ಲಿ ಅವ್ರ ಹುಡುಗನಿಗೆ ಏನೇನು ಕ್ವಾಲಿಟಿ ಇರಬೇಕು ಅನ್ನೋದನ್ನ ಅವ್ರು ತಿಳಿಸ್ತಾರೆ.
ನನ್ನ ಹಾಂ
ನೋಡಿ, ಈ ವ್ಲಾಗಲ್ಲಿ ನಾನೇನು ಹೇಳೋಕ್ಕೆ ಇವ್ರಿಗೆ ಇವ್ರ ಕಮೆಂಟಿಗೆ ನಾನೇನು ಹೇಳ್ತಾ ಇದ್ದೀನಿ ಅಂತ ಅಂದರೆ ಸಾಹಿತ್ಯ ಅವರಿಗೆ, ಓಕೆ, ನಾವು ಯೋಚನೆ ಮಾಡಿನೇ ನಿರ್ಧಾರ ತೊಗೋತೀವಿ. ಸೊ ನಿಮ್ಮ ಒಪಿನಿಯನ್ ನಮಗೆ ಬೇಕಾಗಿತ್ತು, ಏನಕ್ಕಂದರೆ ನೀವು ನಮ್ಮ ಫ್ಯಾಮಿಲಿ ಅಲ್ವಾ, ಸೊ ಅದಕ್ಕೋಸ್ಕರ ನಿಮ್ಮ ಒಪಿನಿಯನ್ನು ಬೇಕಲ್ವಾ.
ಹಾಂ
ಇವಾಗ ಫ್ಯಾಮಿಲಿ ಅಂತ ಅಂದಮೇಲೆ ಫ್ಯಾಮಿಲಿ ಎಲ್ಲರದ್ದು ಒಪಿನಿಯನ್ ತಿಳ್ಕೊಬೇಕು ನಾವು, ಅವ್ರಿಗೆ ಇಷ್ಟನಾ ಇಲ್ವಾ ಅನ್ನೋದನ್ನ. ಸೊ ಅದಕ್ಕೋಸ್ಕರ ಆ ಒಪಿನಿಯನ್ ಮೇಲೆ ನಾನು ನಿಮ್ಮ ಹತ್ರ ಕೇಳಿದ್ದು. ಅಂದರೆ ಆಟ ಆಡ್ಸೋದಕ್ಕೋಸ್ಕರ ನಾವು ಹೇಳ್ಕೊಳ್ಳದೆ ಓಡಾಡ್ತಾ ಇದ್ದೀವಿ ಅನ್ನೋದಕ್ಕೋಸ್ಕರ ಅಲ್ಲ ಹೇಳಿದ್ದು, ನಿಮ್ಮ ಒಪಿನಿಯನ್ ತಿಳ್ಕೊಬೇಕಾಗಿತ್ತು, ಅದಕ್ಕೋಸ್ಕರ ಹೇಳಿದ್ದಷ್ಟೇ. ಸೊ ನಿಮ್ಮ ಒಪಿನಿಯನು ನಮಗೆ ನಿಮ್ಮ ಕಮೆಂಟಿಂದ ಗೊತ್ತಾಗ್ತಾ ಇದೆ. ಈಗ ಖುಷಿ ಆಗ್ತಿದೆ ಗೈಸ್, ನೋಡಿದ್ರೆ ಖುಷಿ ಆಗ್ತಾಯಿದೆ. ಓ ಈ ಥರ ಕಮೆಂಟ್ ಆಗ್ತಿದ್ದಾರೆ, ಓ ಇವ್ರು ಈ ಥರ ನಮ್ಮನ್ನ ನೋಡೋದಕ್ಕೆ ಇಷ್ಟಪಡ್ತಿದ್ದಾರೆ ಅನ್ನೋದು ತುಂಬಾ ಖುಷಿ ಆಯಿತು. ಅದು ಇಷ್ಟು ಜನ ಹೇಳ್ತೀರಾ ಅನ್ನೋದು ನಾವು ಕನ್ಸಲ್ಲಿ ಅಂದ್ಕೊಂಡಿರಲಿಲ್ಲ.
ಅದೇ ಒಬ್ರನ್ನೊಬ್ರು ತಿಳ್ಕೊಂಡು ಅರ್ಥ ಮಾಡಿಕೊಂಡು ಆಮೇಲೆ ಬೇಕಾದರೆ ಫ್ಯೂಚರಲ್ಲಿ ಮ್ಯಾರೇಜ್ ಆಗಿ ಅಷ್ಟು ಟೈಮ್ ಜೊತೆಯಲ್ಲೇ ಬೆಸ್ಟ್ ಫ್ರೆಂಡ್ಸ್ ಆಗಿದ್ಕೊಂಡು ವೀಡಿಯೋಸ್ ಇದೆ ಕಂಟಿನ್ಯೂಷನ್ ಮಾಡಿ ಅಂತ ಕೂಡ ಹೇಳ್ತಿದ್ದಾರೆ.
ಹ್ಞೂ ಗೈಸ್, ಯಾರು ವೀಡಿಯೋ ನಿಲ್ಲಿಸ್ಬೇಡಿ ಅಂತ ಹೇಳ್ತಾ ಇಲ್ಲ, ಏನಕ್ಕಂತ ಅಂದರೆ ಖುಷಿ ಆಗ್ತಿದೆ ನಮಗೆ. ಅಂದರೆ ನೀವು ಇವಾಗ ಸಾಕು ಇಷ್ಟು ಮಾಡಿದ್ದು, ನೀವು ಹೋಗಿ ನಿಮ್ಮ ನಿಮ್ಮ ಲೈಫ್ ನೋಡ್ಕೊಳ್ಳಿ ಅಂತ ಯಾರೂ ಕೂಡ ಹೇಳಿಲ್ಲ. ಹಂಡ್ರೆಡ್ಗೆ ನೈಂಟಿ ಫೈವ್ ಪರ್ಸೆಂಟ್ ಜನ ನೀವು ಲೈಫ್ ಪಾರ್ಟ್ನರಾಗಿ ಹಿಂಗೆ ವೀಡಿಯೋಸ್ ಕಂಟಿನ್ಯೂ ಮಾಡಿ, ಅಕಸ್ಮಾತ್ ನೀವೇನಾದರೂ ಲೈಫ್ ಪಾರ್ಟ್ನರ್ ಆಗಿಲ್ಲ ಅಂತ ಅಂದರೆ ಫ್ರೆಂಡ್ಸ್ ಆಗಿದ್ದಾದರೂ ನೀವು ವೀಡಿಯೋಸ್ನ ಕಂಟಿನ್ಯೂ ಮಾಡಿ ಅಂತ ಒಂದು ಫೈವ್ ಪರ್ಸೆಂಟ್ ಜನ ಕಳಿಸಿದ್ದಾರೆ. ಸೊ ಖುಷಿ ಆಯಿತು ನಮಗೆ, ನೈಂಟಿ ಫೈವ್ ಪರ್ಸೆಂಟ್ ಜನ ಈ ಥರ ಕಳಿಸಿದ್ದಾರೆ. ಓ ಇಷ್ಟೊಂದು ಜನ ನಮ್ಮನ್ನ ಇಷ್ಟಪಡ್ತಿದ್ದಾರೆ, ನಾವಿಬ್ಬರು ಒಟ್ಟಿಗೆ ವೀಡಿಯೋಸ್ ಮಾಡಿದ್ರೆ ಲೈಫ್ ಪಾರ್ಟ್ನರ್ ಆದರೆ ಇನ್ನೂ ಇಷ್ಟಪಡ್ತಾರೆ ಅಂತ ನಮ್ಗೆ ಅನ್ನಿಸ್ತಾ ಇದೆ. ನಿಮ್ಮ ಒಪಿನಿಯನ್ ತಿಳ್ಕೊಂಡು ನಮಗಂತೂ ಖುಷಿ ಆಗೋಯಿತು ಗೈಸ್. ಇದೇ ವಿಡಿಯೋಗೆ ನೀವು ಕೂಡ ಇನ್ನೂ ಅಷ್ಟು ಕಮೆಂಟ್ ಹಾಕಿ, ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಖಂಡಿತವಾಗ್ಲೂ ಬ್ಯಾಡಾಗಾದರೂ ಕಳಿಸಿ, ನಿಮ್ಗೆ ಏನು ಅನಿಸುತ್ತೆ ಅದನ್ನು ಕಳಿಸಿ, ನಿಮ್ಮ ಮೈಂಡಲ್ಲಿ ಏನು ಬರುತ್ತೆ ಅದನ್ನು ಕಳಿಸಿ. ಗೈಸ್ ಏನಂದರೆ ಇವಾಗ ನೀವು ಏನೇ ಒಂದು ಕಮೆಂಟ್ ಹಾಕಿದ್ರು ಅದಕ್ಕೆ ರಿಪ್ಲೈ ಮಾಡ್ತೀವಿ. ಈ ವಿಡಿಯೋಗೆ ನೀವು ಕಮೆಂಟ್ ಮಾಡಿ. ನೆಕ್ಸ್ಟು ನಾವು ಇದರಲ್ಲಿ ಯಾರ್ಯಾರು ಕಮೆಂಟ್ ಹಾಕಿರ್ತೀರ ಅದರಲ್ಲಿ ಮೈನ್ ಮೈನ್ ಕಮೆಂಟ್ಸ್ ಒಂದು ಐದಾರು ಕಮೆಂಟ್ಸ್ ಇಲ್ಲ ಒಂದು ಹತ್ತು ಕಮೆಂಟ್ ಅಂತ ಅಂದ್ಕೊಳ್ಳಿ, ಹತ್ತು ಕಮೆಂಟ್ ಎತ್ಕೊಂಡು ಅದರಲ್ಲೂ ಕೂಡ ರಿಪ್ಲೈ ಮಾಡಿ ನೆಕ್ಸ್ಟ್ ವ್ಲಾಗಲ್ಲಿ ಬಿಡ್ತೀವಿ. ನೆಕ್ಸ್ಟ್ ವ್ಲಾಗ್ ಏನಂತ ಅಂದರೆ ತಿಳ್ಕೊಂಡ್ಬಿಡಿ, ಸಣ್ಣ ಯಾವ ಥರ ಇರೋ ಹುಡುಗನ ಇಷ್ಟಪಡ್ತಾರೆ ಅಂತ. ಇವಾಗ ಅವ್ರ ಒಪಿನಿಯನ್ನು ತಿಳ್ಕೊಬೇಕಲ್ವಾ, ಇವಾಗ ನಿಮ್ಮ ಒಪಿನಿಯನ್ ತಿಳ್ಕೊಂಡ್ವಿ ಗೈಸ್, ನೆಕ್ಸ್ಟ್ ಸಣ್ಣ ಒಪಿನಿಯನ್ ತಿಳ್ಕೊಬೇಕಂತೆ
ನೆಕ್ಸ್ಟ್ ಮುನ್ನು ಒಪಿನಿಯನ್ ತಿಳ್ಕೊಬೇಕಲ್ವಾ?
ಗೈಸ್. ಹೌದು, ಮುನ್ನು ಒಪಿನಿಯನ್ನು ತಿಳ್ಕೊಬೇಕಂತೆ. ಸರಿ, ನನಗೂ ಇಷ್ಟ ಆಗಿರೋ ಹುಡುಗಿ ಯಾವ ಥರ ಇರಬೇಕು ಅನ್ನೋದನ್ನ ನಾನೊಂದು ವ್ಲಾಗ್ ಮಾಡ್ತೀನಿ. ಅಂದರೆ ಅದರಲ್ಲಿ ಸಣ್ಣ ಕೂಡ ಇರ್ತಾರೆ, ಮತ್ತು ಇವರು ಯಾರನ್ನ ಮದುವೆ ಆಗಬೇಕು, ಯಾವ ಥರ ಹುಡುಗನ ಮದುವೆ ಆಗಬೇಕು, ಯಾವ ಥರ ಕ್ವಾಲಿಟೀಸ್ ಇರಬೇಕು ಅದನ್ನು ಇವ್ರು ಎಕ್ಸ್ಪ್ಲೈನ್ ಮಾಡ್ತಾರೆ. ನೋಡೋಣ ಬನ್ನಿ ನೆಕ್ಸ್ಟ್ ವ್ಲಾಗಲ್ಲಿ, ನನ್ನ ವ್ಲಾಗಲ್ಲಾಗಿರ್ಬೋದು ಇವ್ರ ವ್ಲಾಗಲ್ಲಾಗಿರ್ಬೋದು, ನೋಡೋಣ ಯಾವ್ಯಾವ ಥರ ಹುಡುಗಿಯರನ್ನ ಇಷ್ಟಪಡ್ತೀವಿ ಮತ್ತು ಇವ್ರು ಯಾವ್ಯಾವ ಥರ ಹುಡುಗರನ್ನ ಯಾವ ಥರ ಕ್ವಾಲಿಟೀಸ್ ಇರೋ ಹುಡುಗರನ್ನ ಇಷ್ಟಪಡ್ತಾರೆ ಅಂತ.
ಹಾಂ.
ನೆಕ್ಸ್ಟ್ ವ್ಲಾಗಿಗೆ ವೆಯ್ಟ್ ಮಾಡ್ತಾಯಿರಿ. Love you all, bye bye.
ಪಾಡಂತು ನಂದೀಗ ಅಲ್ಲೋಲ ಕಲ್ಲೋಲ, ಮುಂಜಾನೆ ಮಂಜು ಮಾತೆಲ್ಲ.